Hello ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷ ವ್ಲಾಗ್ಗೆ ಸ್ವಾಗತ. ಇವತ್ತೇನು ಅಂತಂದರೆ ನಾನು ಜಿ ಕೆ ವಿ ಕೆಯಲ್ಲಿ ನಡೀತಿರುವ ಅಗ್ರಿಮ್ಯಾಕ್ ಇಂಡಿಯಾ ಅನ್ನೋ ಇವೆಂಟಿಗೆ ಬಂದಿದ್ದೀನಿ. ಈ ಒಂದು ಇವೆಂಟ್ ಏನು ಅಂತಂದರೆ agriculture ಮಿಷನರಿ ಟೂಲ್ಸ್ ಬಗ್ಗೆ. ಅಂದರೆ ಏನು ಅಂತಂದರೆ ಹೈಟೆಕ್ ಆಗಿರೋ agriculture agriculture machinery tools ಇರ್ಬೋದು, tractor ಗೆ ಸಂಬಂಧಪಟ್ಟ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಸ್ಪ್ರೇ ಮಿಷಿನ್ಸ್ ಇರ್ಬೋದು, ಈ ಥರ ಈ ಥರದೊಂದು ಇವೆಂಟ್ ಇದು. ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಗೆಳೆಯರೆ, ಮೊದಲೇದಾಗಿ ನಾನು ಯಾವ ಕೌಂಟ್ರಿಗೆ ಹೋದೆ ಅಂತಂದರೆ ಇಲ್ಲಿ ನೋಡ್ತಿರ್ಬೋದು, ಏನು ಅಂತಂದರೆ ಶಕ್ತಿಮಾನ್ agriculture equipment ಟೂಲ್ಸ್ದು ಒಂದು ಕೌಂಟ್ರಿಗೆ ಬಂದೆ. ಸರ್, ನಿಮ್ಮ ಹೆಸರು ಮತ್ತು ಪರಿಚಯ?
ನನ್ನ ಹೆಸರು ನಾಗೇಂದ್ರ ಅಂತೇಳಿ, ಶಕ್ತಿಮಾನ್ ಕಂಪ್ನಿಯಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ, ವರ್ಕ್ ಮಾಡ್ತಾಯಿದ್ದೆ.
ಈಗ ನಿಮಗೆ ಈ ನಮ್ಮ ಶಕ್ತಿಮಾನಲ್ಲಿ ಏನಿದೆ ನಮ್ಮ ಹತ್ರ ರೊಟೋವೇಟ್ರಿಂದ ಹಿಡಿದು ಬೇರೆ ಫಾರ್ಮ್ ಎಕ್ವಿಪ್ಮೆಂಟ್ಸ್ ಅಂತೇಳಿ ನ್ಯೂ ಪ್ರಾಡಕ್ಟ್ ಇರ್ಬೋದು, ಎಲ್ಲ ರೀತಿಯ ಎಕ್ವಿಪ್ಮೆಂಟ್ಸು ನಮ್ಮಲ್ಲಿ ದೊರೆಯುತ್ತದೆ.
ಓಕೆ, ದೊರೀತದೆ.
ಪ್ರಾಡಕ್ಟ್ ಬಂದು ಇದು ಪ್ಲ್ಯಾಟ್ಫಾರ್ಮ್ ಅಂತೇಳಿ.
ಓಕೆ
ಪ್ಲ್ಯಾಟ್ಫಾರ್ಮ್ ಅಂತೇಳಿ ಇದು ಏನು ಪರ್ಪಸ್ ಯೂಸ್ ಮಾಡ್ತೀವಿ ಅಂತಂದರೆ, ಈಗ ಮರ ಕೊಂಬೆ ಗಿಂಬೆ ಏನಾದ್ರು ಕಟ್ ಮಾಡೋದಿರ್ತದೆ, ವೇಸ್ಟೇಜು ಮರ ರೋಡ್ ಸೈಡ್ಗೆಲ್ಲ ಬೆಳ್ಕೊಂಡಿರುತ್ತೆ.
ಓಕೆ, ಹಾಂ ಹಾಂ ಹಾಂ, ಹೌದು,
ಆವಾಗ ನೀವು ಹತ್ತಿ ಕೀಳೋಕ್ಕಾಗಲ್ಲ. ಈ ಪ್ಲ್ಯಾಟ್ಫಾರ್ಮ್ ನಿಮಗೆ ಟೋಟಲ್ ನಿಮಗೆ ಇದೊಂದು ಟ್ವೆಂಟಿ ಫೀಟ್ ತನಕ ಲೆಂತ್ ಇರುತ್ತೆ. ನೀವು ಅಡ್ಜ ಹಾಂ ರೋಟೋವೇಟರ್ ನಮ್ಮದು ಬಗೆ ಬಗೆಯ ರೋಟೋವೇಟ್ರ್ ಇದೆ.
ಟ್ವೆಂಟಿ ಫೀಟ್ ತಾನೆ. Okay,
Shaktimaan ಅಂದರೆ ರೋಟೋ ನಮ್ಮದು ಜಾಸ್ತಿ ಮ್ಯಾನ್ ಪ್ರಾಡಕ್ಟು ಸೇಲ್ ಆಗೋದು ಮತ್ತು ಮ್ಯಾನುಫ್ಯಾಕ್ಚರ್ ಆಗೋದು ಅಂದರೆ rotavator.
rotavator. Okay
Rotavator mini ಹದಿನಾರು ಬ್ಲೇಡ್ ರೋಟೋವೇಟ್ರಿಂದ ಹಿಡಿದು ನಿಮಗೆ ನಮ್ಮಲ್ಲಿ ಟೋಟಲ್ ಐವತ್ನಾಲ್ಕು ಬ್ಲೇಡ್ ರೋಟೋವೇಟ್ರ್ವರೆಗೂ ಇದೆ ನಮ್ಮ ನಮ್ಮಲ್ಲಿ.
ಓಕೆ ಓಕೆ ಓಕೆ,
ಅಂದರೆ ಟೋಟಲ್ ಎರಡೂವರೆ ಫೂ ಫೂಟಿಂದ ಹಿಡ್ಕೊಂಡು ನಿಮಗೆ ಹನ್ನೆರಡು ಫೀಟ್ವರೆಗೂ ರೋಟೋವೇಟ್ರ್ ಇದೆ ರೋಟೋವೇಟ್ರ್ ಇದೆ ಹೇಳೋದು ಸರ್.
ಹಾಂ, ಹನ್ನೆರಡು ಫೀಟ್ ತನಕ ರೋಟೋವೇಟ್ರ್ ಸಿಗುತ್ತಲ್ಲ ಸರ್? ಹಾಂ, ಹೇಳಿ ಹೇಳಿ.
ಸರ್ ಇದು ಫ್ಲೈಲ್ ಮೂವರ್ ಅಂತೇಳಿ.
ಓಕೆ
ಈಗ ನೀವು ಅಡಿಕೆ ತೋಟದಲ್ಲಿ ಏನು ಮಾಡುತ್ತೆ, ಇಳುವರಿ ಕಡಿಮೆ ಆಗ್ತದೆ ರೋಟೋವೇಟ್ರ್ ಬಳಸ್ತೆ.
ಓಕೆ
ಯಾಕಂದರೆ ಮಣ್ಣು ಡಿಗ್ ಮಾಡೋದ್ರಿಂದ ಅದು ನಾಲ್ಕು ಇಂಚು ಐದು ಇಂಚು ಏನಾಗುತ್ತೆ, ಬೇರುಗಳೆಲ್ಲ ಕಟ್ಟಾಗುತ್ತೆ.
ಓಕೆ okay
ಕಟ್ಟಾದಾಗ ನಿಮ್ಗೆ ಇಳುವರಿ ಕಡಿಮೆ ಆಗುತ್ತೆ ಅಂತ ರೈತರದೊಂದು ನಂಬಿಕೆ.
ಓಕೆ
ಅದರಿಂದ ನಾವೇನು ಮಾಡಿದ್ವಿ, ಫ್ಲೈಲ್ ಮೂವರ್ ಅಂತೇಳಿ. ಇದು ಮಣ್ಣನ್ನೇನು ಡಿಗ್ ಮಾಡಲ್ಲ, ಮೇಲ್ಗಡೆ ಏನು ಕಳೆ ಬೆಳೆಯಿರುತ್ತೆ ಅದು ಮಾತ್ರ ಕ್ಲೀನ್ ಮಾಡಿ ಅದನ್ನು ಗೊಬ್ಬರ ಮಾಡುತ್ತೆ, ಅದನ್ನೇ ಮತ್ತೆ ಸಾಯಿಲ್ಗೆ ಹಾಕುತ್ತೆ, ಅದೇ ಗೊಬ್ಬರ ಆಗುತ್ತೆ.
ಓಕೆ, ಅದು ಮಾತ್ರ ಕ್ಲೀನ್ ಮಾಡು. ಓಕೆ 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 ಓಕೆ, ಅಂದರೆ ಇದು ಮಣ್ಣೊಳಗೆ ಹೋಗಲ್ಲ ಎಕ್ವಿಪ್ಮೆಂಟು?
ಮಣ್ಣು ಡಿಗ್ ಮಾಡಲ್ಲ ಸರ್, ಮಣ್ಣು ರೋಟೋವೇಟರ್ ಥರ ಕೀಳಲ್ಲ, ಮೇಲ್ಗಡೆ ಏನು ಕಳೆ ಬೆಳೆದಿರುತ್ತೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡುತ್ತೆ.
ಅದೇ ಅದೇ ಡಿಗ್ ಮಾಡಲ್ಲ, ಕೀಳಲ್ಲ.
ಇವೆಲ್ಲ about ten lakh machines ಇವೆಲ್ಲ ten lac Machines.
ಅವನಿದೆ. Okay okay, about ten ಲ್ಯಾಕಾ?
ಇದು ನಿಮಗೆ ಎಟ್ ಎ ಟೈಮ್ ಬೂಮ್ ಸ್ಪ್ರೇಯರು, ಇದು ಸೆಲ್ಫ್ ಆಪರೇಟೆಡ್, ಯಾವುದೇ tractor ರಿಕ್ವೈರ್ಮೆಂಟ್ ಇಲ್ಲ, ಏನಿಲ್ಲ, ಆಟೋಮೆಟಿಕ್ ಅದೇ ವರ್ಕ್ ಮಾಡುತ್ತೆ.
ಹಾಂ ಹಾಂ
ಇದು ನಿಮಗೆ ಆ ಕಡೆ ನೋಡಿ, ಎಟ್ ಎ ಟೈಮ್ ನಿಮಗೆ ಲ್ಯಾಂಡು ಈ ಕಡೆ ಒಂದು ಟೆನ್ ಫೀಟು, ಆ ಕಡೆ ಒಂದು ಟೆನ್ ಫೀಟು ಕವರ್ ಮಾಡುತ್ತೆ.
ಹಾಂ, ಆದರೆ ಟೋಟಲಾಗಿ ಒಂದು twenty five feet, twenty twenty sir ಇಲ್ಲ ಸರ್, ಟ್ವೆಂಟಿ ಫೈವ್ ಫೀಟ್ ಮೇಲೆ ಇದೆ ಇದು.
twenty feet cover ಮಾಡಿ cover twenty feet at a ಅಂದರೆ ನಿಮಗೆ ಮಿಡಲ್ ಒಂದು ಹಿಡ್ಕೊಂಡ್ರೆ ಮಿಡಲ್ ಒಂದು ಹಿಡ್ಕೊಂಡ್ರೆ ನಿಮ್ಗೆ ಟ್ವೆಂಟಿ ಫೈವ್ ಫೀಟ್ ಬರುತ್ತೆ.
ಹಾಂ ಹಾಂ ಹೌದೌದು ಹೌದೌದು ಹೌದು
ಟೋಟಲ್ ಟ್ವೆಂಟಿ ಫೈವ್ ಫೀಟ್ ನಿಮಗೆ ಎಟ್ ಎ ಟೈಮ್ ಕವರ್ ಆಗುತ್ತೆ ಇದು. ಅಂದರೆ ಸೆಲ್ಫ್ ಆಪ್ರೇಟ್, ಯಾವುದೇ ಥರ tractor ಡ್ರಾನ್ ಇಲ್ಲ, ಏನಿಲ್ಲ.
ಹೌದು ಹೌದು. ಇದು ಟೈರ್ಸ್ ಎಲ್ಲ ತುಂಬ ಚಿಕ್ಕದಿದೆ.
ಒಳಗಡೆ ಲೆಂತ್ ನೀವು ಅಡ್ಜಸ್ಟ್ಮೆಂಟ್ ಅಡ್ಜಸ್ಟೇಬಲ್ ಐತಿ ಇದು, ಅಡ್ಜಸ್ಟೇಬಲ್ ಮಾಡ್ಕೋಬೋದು ನೀವು, ಹೈಟ್ ವೈಸ್ ಅಡ್ಜಸ್ಟೇಬಲ್ ಮಾಡ್ಕೋಬೋದು.
ಇದನ್ನು ಅಡ್ಜಸ್ಟ್ ಮಾಡ್ಬೋದಾ? ಓಕೆ ಓಕೆ
ಮತ್ತು ನಿಮಗೆ ಸೆಲ್ಫ್ ಎಕ್ವಿಪ್ಮೆಂಟ್ ಇದು, ಯಾವುದೇ ಥರ tractor ಅಟ್ಯಾಚ್ಮೆಂಟ್ ಇಲ್ಲ, ಇದೇ ನಿಮಗೆ ಮೂವ್ ಮಾಡ್ಕೊಂಡು ಹೋಗ್ಬೋದು.
ಓಕೆ.
ಮತ್ತು ನಿಮಗೆ ಇಲ್ಲಿ ನೋಡಿ, ಇದು ಸಿಕ್ಸ್ ಹಂಡ್ರೆಡ್ ಲೀಟ್ರ್ ಕೆಪಾಸಿಟಿ tank.
ಓ, ಇದು ಇದರ Tank.
ಹಾಂ, ಸಿಕ್ಸ್ ಹಂಡ್ರೆಡ್ ಲೀಟ್ರ್ ಕೆಪಾಸಿಟಿ ಇರೋವಂಥ ಟ್ಯಾಂಕ್ ಇದು.
ಓಕೆ,
ಟ್ಯಾಂಕು ಭಾಳ ನಮಗೆ ಇದು ಮೂವ್ಮೆಂಟ್ ಆಗ್ತಿದೆ ಈಗ.
ಇದು ಭಾಳ ಮೂಮೆಂಟ್ಸ್ ಅಲ್ಲ.
ಪೆಸ್ಟಿಸೈಡ್ಸು, ಔಷಧಿ ಹೊಡೆಯೋಕ್ಕಿರ್ಬೋದು ಗಿಡಗಳಿಗೆ, ಇದು ಭಾಳ ಮೂವ್ಮೆಂಟ್ ಆಗ್ತಿದೆ.
Okay,
ಇದ್ರ ಕಾಸ್ಟ್ ಬಂದು ನಿಮಗೆ ಟೋಟಲ್ ನೈನ್ಟೀನ್ ಲ್ಯಾಕ್ಸ್ ಇದೆ. Nineteen lakhs, one nine lakhs.
nineteen lakhs, one nine one nine lakhs.
ಹಾಂ, Any time ನೀವು ಸರ್ವಿಸ್ ಇರ್ಬೋದು, twenty four into seven service availability ಇರುತ್ತೆ.
Okay
spare parts ಆಯಿತು, ಬ್ಲೇಡ್ಸ್ ಆಯಿತು, ಏನೇ ರಿಕ್ವೈರ್ಮೆಂಟ್ ಇದ್ದರೂ ನೀವು ಎನಿ ಟೈಮ್ ನೀವು ಕಂಪ್ನಿ ನಂಬರ್ ಕಾಲ್ ಮಾಡಿದ್ರೆ ನಾವು ರಿಟೈಲರ್ ಆಗಿರ್ಬೋದು, ಡಿಸ್ಟ್ರಿಬ್ಯೂಟರ್ ನಂಬರ್ ಆಗಿರ್ಬೋದು, ನಾವು ಕೊಡ್ತೀವಿ ನಿಮಗೆ.
okay. ಅಂದರೆ door step service?
Door step service ಇರುತ್ತೆ, ಸರ್ವಿ service ಇರುತ್ತೆ ಸರ್.
Door service. Okay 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 ಸರಿ ಸರ್, thank you ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, Thank you.
Thank you.
ಸರಿ. ಸೊ ಗೆಳೆಯರೆ, ನೋಡಿದ್ರಲ್ಲ ಏನು ಅಂತಂದರೆ ಇದಿಷ್ಟು ಬಂದು ಶಕ್ತಿಯ ಶಕ್ತಿ agriculture equipments ಏನಿದೆ ಇದರ ಸ್ಟಾಲ್ದು ಒಂದು ಸಣ್ಣ ಮಾಹಿತಿ. ಓಕೆ, ಇನ್ನೂ ಇದೆ ಅವ್ರದ್ದು, ಬದು ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಸೊ ಮುಂದೆ ನೀವು ನೋಡ್ತಿರೋದೇನು ಅಂತಂದರೆ ಬುಲ್ ಬುಲ್ ಅಂತ ಕಂಪನಿ ಹೆಸರು. ಈ ಈ ಕಂಪನಿ ಏನು ಮಾಡುತ್ತೆ ಅಂದರೆ ನೋಡಿ, ಟ್ರ್ಯಾಕ್ಟರ್ಸ್ಗೆ ಬೇಕಾಗಿರುವಂಥ ಇಕ್ವಿಪ್ಮೆಂಟ್ಸ್ನ ತಯಾರು ಮಾಡುತ್ತೆ. ಯಾವ ರೀತಿ ಇಕ್ವಿಪ್ಮೆಂಟ್ಸ್ ಅಂದರೆ ನೋಡಿ, ಟ್ರ್ಯಾಕ್ಟರ್ನ ಜೆ ಸಿ ಬಿ ಮಾಡೋ ಪ್ಲ್ಯಾನಿಂಗ್ ಯಾರ್ದೆಲ್ಲ ಇದೆ ಅವರಿಗೆ ನೋಡಿ ಇವರು ಇಕ್ವಿಪ್ಮೆಂಟ್ಸ್ನ ರೆಡಿ ಮಾಡಿಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಈ ಥರ ನೋಡಿ ಗೆಳೆಯರೆ, ಏನು ಅಂತಂದರೆ ಒಂದು ಒಂದು ನಾರ್ಮಲ್ ಟ್ರ್ಯಾಕ್ಟರ್ನ ಏನು ಅಂತಂದರೆ ಒಂದು ಎಕ್ಸಲೇಟರ್ ಆಗಿಬಿಟ್ಟು ಕನ್ವರ್ಟ್ ಮಾಡ್ಬೋದು. ಇದೇನು ಅಂತಂದರೆ ಬೇಜಾನ್ ಕೆಲಸಗಳು ಇದರಲ್ಲೂ ಆಗುತ್ತೆ ನೋಡಿ. ಆಪರೇಟರ್ಗೆ ಕೂತ್ಕೊಳ್ಳೋ ಸೀಟ್ ಗೀಟೆಲ್ಲ ಇದೆ, ಇಲ್ಲಿ ಸೀಟ್ ಇದೆ. ಸೊ ಗೆಳೆಯರೆ, ನೀವೇನು ನೋಡ್ತಿದ್ದೀರಾ, ಇದು ಬಂದು ತರ್ಟಿ ಎಚ್ ಪಿ tractor. ನೋಡಿ, ಮುಂದೆಗೆ ಬಂದು ಈ ಥರ ಒಂದು ಆಕ್ಸೆಸರಿನ ಹಾಕಿದ್ದಾರೆ. ಓಕೆ, ಸೊ ಹಿಂದ್ಗಡೆ ಬಂದುಬಿಟ್ಟು ತರ್ಟಿ ಎಚ್ ಪಿ ಟ್ರ್ಯಾಕ್ಟ್ರಿಗೆ ಇಲ್ಲಿದೆ ನೋಡಿ, back hoe, mini back hoe. ನೋಡಿ, ಈಗ ಪ್ರೆಸೆಂಟ್ ಪ್ರೈಸ್ ಬಂದುಬಿಟ್ಟು ಟೂ ಲ್ಯಾಕ್ ಫಿಫ್ಟೀನ್ ತೌಸಂಡ್ ಇದೆ. ಅಂದರೆ ಈ ಇಷ್ಟು ಇಕ್ವಿಪ್ಮೆಂಟ್ಸಿಗೆ ಟೂ ಲ್ಯಾಕ್ ಫಿಫ್ಟೀನ್ ತೌಸಂಡ್. ನೋಡಿ, ಚೆನ್ನಾಗಿದೆ. ಏನು ಅಂತಾರೆ, ಸಣ್ಣ ಪುಟ್ಟ ಕೆಲಸಗಳೆಲ್ಲ ಈಸಿಯಾಗಿ ಆಗುತ್ತೆ. ಅದು ತರ್ಟಿ ಹೆಚ್ ಪಿ ಟ್ರ್ಯಾಕ್ಟರ್ಗೆ. ಮೋಸ್ಟ್ಲಿ ಇದು ಬಂದು ಸ್ಟ್ಯಾಂಡ್ ಏನಕ್ಕೆ ಅಂತಂದರೆ ಬ್ಯಾಲೆನ್ಸ್ಗೆ ಇರ್ಬೋದು ಮೋಸ್ಟ್ಲಿ. ಸೊ ಗೆಳೆಯರೆ, ನೀವಿಲ್ಲಿ ನೋಡ್ತಿರೋದು ಏನು ಅಂತಂದರೆ ಜೆ ಸಿ ಬಿ ಅಲ್ಲ, hundred percent J C B ಅಲ್ಲ. ನೋಡಿ, ಈ ಬುಲ್ ಅಂತ ಒಂದು ಬ್ರ್ಯಾಂಡ್ ಇದೆಯಲ್ಲ, ಅವ್ರದ್ದು ಜ ಅವ್ರದ್ದು ಬುಲ್ಡೋಸರ್. ಆ್ಯಕ್ಚುಲಿ ಅವರೇ ಈ ಎರಡು ಇಕ್ವಿಪ್ಮೆಂಟ್ಸ್ನ ಮಾಡೋದು. ನೋಡಿ, ಇಲ್ಲಿ ಸಖತ್ತಾಗಿದೆ ಗಾಡಿ. ನೋಡಿ, ಇದರದ್ದು ಬುಲ್ಲುದು ಲೋಗೋ ಇದೆ, ಕಾಣ್ತಿದ್ಯಾ?
ನೋಡಿ, ದೊಡ್ಡದಿದೆ ಆ್ಯಕ್ಚುಲಿ. ಸೊ ಇದೇನು ಅಂತಂದರೆ ಸಿಕ್ಸ್ಟಿ ಫೋರ್ ಕಂಟ್ರೀಸಲ್ಲಿ ಇವರು ಇದ್ದಾರೆ. ಅದು ಇವ್ರದ್ದೊಂದು ಕಂಪನಿದು ಡೀಟೇಲ್ಸ್ ಹಾಕಿದ್ದಾರೆ. ಸೊ ಗೆಳೆಯರೆ, ಏನು ಅಂತಂದರೆ ಜೆ ಸಿ ಬಿ ಮಾತ್ರ ಅಲ್ಲ, ನಮ್ಮ ಇಂಡಿಯಾದಲ್ಲಿ ಬೇಕಾದಷ್ಟು ಎಕ್ಸ್ಕಲೇಟರ್ಸ್ ಕಂಪನೀಸ್ ಇದೆ. ನಾನು ವೀಡಿಯೋ ಮಾಡಿದ್ದೀನಿ, ನೀವು ಲಿಂಕ್ ನೋಡಿ, ನಾನು ಇಲ್ಲಾರು ಹಾಕ್ತೀನಿ, ಆ ವೀಡಿಯೋನ ಚೆಕ್ ಮಾಡಿ. ಏನು ಅಂತಂದರೆ ಟನ್ಸ್ ಆಫ್ ಕಂಪನೀಸ್ ಇದೆ, ಮೋರ್ ದೆನ್ ತೌಸಂಡ್ ಕಂಪನೀಸ್ ಇದೆ ಜೆ ಸಿ ಬಿ ಮತ್ತು ಎಕ್ಸಲೇಟರ್ಸ್ದು. ಓಕೆ, ಸೊ ಬನ್ನಿ ಗೆಳೆಯರೆ, ಮುಂದಕ್ಕೆ ಹೋಗೋಣ. ಇದಿಷ್ಟು ಬಂದ್ಬಿಟ್ಟು ಬುಲ್ ಎಕ್ವಿಪ್ಮೆಂಟ್ಸ್ದು ಡೀಟೇಲ್ಸು. ಸೊ ಗೆಳೆಯರೆ, ನೀವೇನು ನೋಡ್ತಿದ್ದೀರಾ, ಇದು ಬಂದ್ಬಿಟ್ಟು ಸೌರಚಾಲಿತ ನೀರಾವರಿ ಪಂಪ್ ಸೆಟ್ಗಳು. ಅಂದರೆ ಏನು ಅಂತಂದರೆ ಇದೆಲ್ಲ ಬಂದ್ಬಿಟ್ಟು ಸೋಲಾರ್ ಆಪರೇಟೆಡ್ ಪಂಪ್ ಸೆಟ್ಗಳು. ಇದು ನೋಡಿ, ಇಲ್ಲಿ ಬಂದು ಸೋಲಾರ್ ಪ್ಯಾನೆಲ್ ಇದೆ, ಇದು ಬಂದ್ಬಿಟ್ಟು ಕಂಟ್ರೋಲರು. ನೋಡಿ, ಇಲ್ಲಿ ಬಂದು ನೀರು ಬರ್ತಾ ಇದೆ. ಸರ್, ಎಷ್ಟು ಎಚ್ ಪಿ ಗಂಟೆ ರನ್ ಆಗುತ್ತೆ ಸರ್ ಅದು?
ಇವಾಗ two H P sir, ಆರು ಪ್ಯಾನಲ್, ಆರು ಆರು panel two H P motor.
ಆರ್ ಎಚ್ ಪಿ ಆರು ಪ್ಯಾನೆಲ್ ಅಂದರೆ ಸಿಕ್ಸ್ ಪ್ಯಾನೆಲ್ ಬಂದು two H P.
ಹೌದು sir.
Okay
Five H P ಅಂದರೆ ಒಂದು ಫಿಫ್ಟೀನ್ ಪ್ಯಾನಲ್, ಸಿಕ್ಸ್ಟೀನ್ ಪ್ಯಾನಲ್ ಬೇಕು sir.
okay five H P ಗಂಟೆ ಹಾಕ್ಬೋದಾ?
ಇಲ್ಲ, ಟೆನ್ ಎಚ್ ಪಿವರೆಗೂ ಇದೆ.
ಓಕೆ, ಟೆನ್ ಎಚ್ ಪಿ ಆದರೆ ಎಷ್ಟು ಪ್ಯಾನೆಲ್ ಹಾಕಬೇಕು?
ಟೆನ್ ಎಚ್ ಪಿ ಅಂದರೆ ಇವಾಗ ಹದಿನಾರು ಮೂವತ್ತು
ಮೂವತ್ತು ಪ್ಯಾನೆಲ್. ಎಷ್ಟಾಗುತ್ತೆ ಖರ್ಚು?
ಇವಾಗ ಫೈವ್ ಎಚ್ ಪಿ ಒಂದು ಒಂದು ಮೂರು ಲಕ್ಷ ಅಂದರೆ ಒಂದು ಟೆನ್ ಎಚ್ ಪಿ ಒಂದು ಒಂದು ಫೈವ್ ಸಿಕ್ಸ್ ಲ್ಯಾಕ್ಸ್ ಆಗುತ್ತೆ.
ಫೈವ್ ಸಿಕ್ಸ್ ಲ್ಯಾಕ್ಸ್.
ಹಾಂ
ಆರು ಲಕ್ಷಕ್ಕೆ ಹತ್ತು ಎಚ್ ಪಿ ಮೋಟ್ರ್ ಓಡಿಸ್ಬೋದು ಕರೆಂಟ್ ಇಲ್ಲದೆ ಸೋಲಾರ್ನ ನಂಬ್ಕೊಂಡು.
ಹಾಂ ಹೌದು ಸರ್, ಹೌದು.
ಓಕೆ, ಎಲ್ಲ ನೀವೇ ಬಂದು ಇಕ್ವಿಪ್ ಮಾಡಿಕೊಡ್ತೀರಾ? ಅದೇ ಇದು ಸ್ಮಾರ್ಟ್ ಡ್ರಿಪ್ದು.
ಡ್ರಿಪ್ದು.
ಸೊ ಸೊ ಒಂದು ಸ್ಮಾರ್ಟ್ ಡ್ರಿಪ್ ಮಾಡೋಕ್ಕೆ ಇಷ್ಟೆಲ್ಲ ಇಕ್ವಿಪ್ಮೆಂಟ್ಸ್ ಬೇಕು. ಆ ಥರ ಕಂಟ್ರೋಲ್ ಬೋರ್ಡು, ಇಷ್ಟು ಸೆಟಪ್ಸು ಎಲ್ಲ ಬಂದ್ಬಿಟ್ಟು ಸಾಲಿಡ್ ವಾಲ್ಸು, ಇದು ಬಂದ್ಬಿಟ್ಟು ಪಂಪು.
ಹೌದು ಸರ್. ಹ್ಞೂ
ಓಕೆ, ಸೊ ಇದು ಇದಿಷ್ಟು ಸೆಟಪ್ ಬಂದ್ಬಿಟ್ಟು ಒಂದು ಫೈವ್ ಲ್ಯಾಕ್ಸ್ ಒಳಗೆ ಆಗುತ್ತೆ ಆಗುತ್ತಲ್ಲ?
ಹೌದು, ಆಗುತ್ತೆ ಸರ್.
ಓಕೆ, ಸರಿ ಸರ್, thank you. So ಇದು ಬಂದು ಏನು ಅಂತಂದರೆ ಗುರುನಾನಕ್ agriculture ಲಿಮಿಟೆಡ್ ಅಂತ. ಹಾಯ್ ಸರ್. ಸರ್ ಕನ್ನಡ ಬರುತ್ತಲ್ಲ?
Hindi, English, yes.
Hindi ठीक है सर, कोई बात नहीं, आप बता दीजिए सर। वो वो मशीन कौन
वो जो ना अपना राइस प्लांटर है, वो ई राइस प्लांटर बैटरी ऑपरेटेड है वो।
राइस प्लांटर है वो? अच्छा, वो इलेक्ट्रिक है?
यस, बैटरी से ऑपरेट होता है वो, लिथियम बैटरी।
ओ वो मुझे मालूम नहीं था। आप आने।
यस,
ಸೊ ಗೆಳೆಯರೆ, ಏನು ಅಂತಂದರೆ ಈ ಎಲ್ಲ ಮಿಷನರಿಗಳು ಬಂದ್ಬಿಟ್ಟು ಎಲೆಕ್ಟ್ರಿಕ್ ಆಪರೇಟೆಡ್ ಆ್ಯಕ್ಚುಲಿ. ಸರ್, ये क्या है ಸರ್ ये?
ये है अपना इलेक्ट्रिक ई रिपर, जो कि अपना पैडी को काटता है, प्लस वीट को काटने वाला, जो साइड को गिरा देता काट के।
ಹಾಂ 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 ಟೀಕೆ ಟೀಕೆ.
जी
ಇದೇನು ಅಂತಂದರೆ ಈ ಬೆಳೆನ ಕಟ್ ಮಾಡೋ ಮಿಷಿನು. ಇದೇನು ಅಂತಂದರೆ ಕಂಪ್ಲೀಟ್ಲಿ ಎಲೆಕ್ಟ್ರಿಫೈ. ಅದು ಬಂದುಬಿಟ್ಟು ಸೀಡ್ಲಿಂಗ್ ಸರ್. ಓ ಸೀಡ್ಲಿಂಗ್
यस, ये जो ना अपना ई प्लांटर है, राइस प्लांटर है, ये जो धान पौधा लगाता है ना।
ಹಾಂ ವೈ ಸರ್ ಸೀಡ್ಲಿಂಗ್. ಹಾಂ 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 ಹಾಂ.
यस,
ಸೊ ಗೆಳೆಯರೆ, ಏನು ಹೇಳ್ತಿದ್ದಾರೆ ಅಂದರೆ ಈ ಒಂದು ಇಕ್ವಿಪ್ಮೆಂಟ್ಸ್ಗೆ ಬಂದ್ಬಿಟ್ಟು ಇದೆಲ್ಲ ಆಕ್ಸೆಸರೀಸ್. ಫಾರ್ ಎಕ್ಸಾಂಪಲ್ ಇದಿರ್ಬೋದು, ಅದಿರ್ಬೋದು, ಆಮೇಲೆ ಟ್ರಾವೆಲ್ ಇರ್ಬೋದು, ಆಮೇಲೆ ಈ ಒಂದು ಮಿಷನರಿ ಇರ್ಬೋದು, ಮತ್ತು ಅದು ಇರ್ಬೋದು. ಅವ್ರೇನು ಹೇಳ್ತಿದ್ದಾರೆ ಅಂದರೆ ಈ ಒಂದು ಮಿಷನರಿಗೆ ಅದನ್ನೆಲ್ಲ ಅಟ್ಯಾಚ್ ಮಾಡ್ಬೋದು ಅಂತ ಹೇಳ್ತಾ
स्प्रे।
बैंगलोर में इसका डीलर, बैंगलोर में भी।
ಇದ್ದಾರೆ.
Anantapur Dharma
So ಇದು ಬಂದ್ಬಿಟ್ಟು ಇವ್ರದ್ದೇನು ಅಂತಂದರೆ ಎಲೆಕ್ಟ್ರಿಕ್ ಸ್ಪ್ರೇಯರ್ ಇದು, ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ಸ್ಪ್ರೇಯರ್ ಇದು. ಸರ್ ಎ ಬಿ ಎಲೆಕ್ಟ್ರಿಕ್ है ना?
जी
हाँ, ये भी इसको कितना होता है सर?
यस हंड्रेड।
इसका प्राइस क्या है?
इसका ना ये पूरा हमारा जो आठ पाँच पीस है ये three lakh sixty thousand जी।
हाँ हाँ, three lakh sixty thousand में सभी आ, आ जाता है। वारंटी क्या क्या है सर?
इसमें जो वारंटी रहेगी, एक्सटेंड वारंटी रहेगी बैटरी की थ्री इयर्स की।
थ्री इयर्स की।
बैटरी
बैटरी और मिशनरी का one year.
one years battery का।
So ಗೆಳೆಯರೆ, ಏನು ಏನು ಹೇಳ್ತಿದ್ದಾರೆ ಅಂದರೆ ಈ ಎಲ್ಲ ಮಿಷನರಿಗೆ ಬಂದ್ಬಿಟ್ಟು ತ್ರೀ ಇಯರ್ಸ್ ವಾ ಬ್ಯಾಟ್ರಿ ವಾರಂಟಿ ಸಿಗುತ್ತಂತೆ, plus one year machinery warranty ಸಿಗುತ್ತಂತೆ. Sir, Bangalore May ಆಪ್ಕಾ ದುಕಾನ್ high?
Bangalore में नहीं है हमारा, अनंतपुर है, धर्मावरम है अनंत।
ಧರ್ಮಾವರಂ, ಅನಂತಪುರ್, ಹಾಂ,
हम्म हमारी जो कंपनी है गुरु नानक agriculture रायपुर छत्तीसगढ़ की कंपनी, रायपुर।
ಛತ್ತೀಸ್ಗಢ ಕಾ ಹೈ. ಓಕೆ, ठीक है ठीक है ठीक है सर, ठीक है, thank you sir.
ये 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 हमारा हार्वेस्टर है जो अभी का India First harvester हमारा है, जो टर्बो इंजन के साथ आता एक सौ पाँच एच पी के साथ में,
Okay, harvest. हाँ हाँ, ಓ ಇದು ಇವ್ರದ್ದು ಹಾರ್ವೆಸ್ಟರ್ ಬಂದ್ಬಿಟ್ಟು ಟರ್ಬೋ ಇಂಜಿನಲ್ಲಿ ಬರುತ್ತಾರಂತೆ.
one hundred five H P
One hundred and five H P capacity ಇದು. ಸರ್ ಕಿತ್ನಾ ಹೋತಾ है ಸರ್ इसका ऑन रोड पे?
बस।
ऑन रोड प्राइस कितना होता है इसका?
On road price nine lakh ninety thousand
हाँ, क्या सर नೈನ್ ಲ್ಯಾಕ್ ಪೇ ಅಭಿ?
nineteen sorry.
ಓ ನೈನ್ಟೀನ್ ವೈ. ಹಾಂ ನೋಡಿ ಗೆಳೆಯರೆ, ಇದು ಬಂದ್ಬಿಟ್ಟು ಇದರ ಪ್ರೈಸು ಹತ್ತೊಂಬತ್ತು ಲಕ್ಷದ ತೊಂಬತ್ತು ಸಾವಿರ, ಅಂದರೆ ಆಲ್ಮೋಸ್ಟ್ ಬಂದು twenty lakhs fifty thousand almost ಆಗುತ್ತೆ. ಯಾಕೆಂದರೆ ತೊಗೊಂಡ್ಮೇಲೆ ಅದರ ಆಕ್ಸೆಸರೀಸ್ ಅದು ಇದು ಮಣ್ಣು ಮಸಿ ಅಂತೆಲ್ಲ ಇರುತ್ತೆ, ಅದನ್ನೆಲ್ಲ ಮಾಡ್ಬೋದು.
Finance सुविधा is available.
Finance finance सब आप लोग करके देता है ना sir?
Yes, Mahindra and S B I.
क्या है कि अभी आ, कोई किसान है ना बैंगलोर पे इसको खरीदो तो उसका सर्विस नेटवर्क कैसे है सर?
कोई नहीं, सर्विस हमारी ऑल ओवर बिल्कुल फुल सपोर्ट रहेगी कंपनी की तरफ से, कोई मैकेनिकल प्लस सपोर्ट पूरी रहेगी, टेक्नीशियन से लेके पार्ट्स, कोई भी उसको दिक्कत नहीं आने देंगे हम लोग, पूरा पूरा ट्रेनिंग देंगे उसको।
हाँ हाँ, हो ठीक है ठीक है ठीक है ठीक है। किसी भी दिक्कत आई तो आप लोग हेल्प करते हैं। ओ, ओ कोई बात नहीं, वो तो
मेक इन इंडिया के तहत बना हुआ है हमारा पूरा गुरु नानक agriculture, खुद हमारा खुद ही का मैन्युफैक्चरिंग है इसमें, क्योंकि इंडिया में अभी जो है ना eighty eighty five H P तक अभी हार्वेस्टर आए हमारा जो ना प्लस टर्बो इंजन के साथ में है, प्लस एक सौ पाँच एच पी,
हाँ हाँ हाँ, इसीलिए सब कुछ। हाँ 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 हाँ, एक सौ पाँच एच पी वही सर, टर्बो इंजन में आता है तो वो तगड़ा है, वो इंजन तगड़ा होता है सर।
फ्यूल कंजक्शन भी कम है हमारा इसका।
वो आप आप ही है ना वो?
नहीं नहीं हमारा नहीं, वो स्प्रेयर है उनका।
हाँ, स्प्रेयर है। ओके ओके ठीक है sir, thank you, thanks a lot sir.
Okay thank you.
Okay so ಗೆಳೆಯರೆ ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಈ ಕಂಪನಿದು contact details. In case if you are interested you can call to this number. Okay, ಇದು ಒಂದು ಇದೊಂದು. ಸೊ ಇದು ಬಂದ್ಬಿಟ್ಟು ಇವ್ರದ್ದು ಪರ್ಸ್ನಲ್ ನಂಬರು. ನಿಮಗೆ ಅಷ್ಟು ಸೀರಿಯಸ್ ಆಗಿ ಇಂಟ್ರೆಸ್ಟೆಡ್ ಇದ್ದರೆ ನೋಡಿ ಇವ್ರಿಗೆ ಕಾಲ್ ಮಾಡ್ಬೋದು, ಇವ್ರು ಬಂದು ನಿಮಗೆ ಹೆಲ್ಪ್ ಮಾಡ್ತಾರೆ. Okay, thank you sir. So ಗೆಳೆಯರೆ, ನೀವೇನು ನೋಡ್ತಿದ್ದೀರಾ, ಇದು ಬಂದ್ಬಿಟ್ಟು ನಿಕೋ ರೋಬೋಟಿಕ್ಸ್ ಅಂತ ಹೇಳ್ಬಿಟ್ಟು, ಇದು ಬಂದ್ಬಿಟ್ಟು ಬೆಂಗಳೂರು ಬೇಸ್ ಕಂಪನಿ ಇದು. ಸೊ ಅವ್ರದ್ದು ಇದೊಂದು ಪ್ರಾಡಕ್ಟು ನೋಡಿ. ಇದರಲ್ಲಿ ಏನು ಅಂತಂದರೆ ಆ ಒಂದು ಸ್ಪ್ರೇ ನಾಸಲ್ಸಲ್ಲಿ ಸೆನ್ಸರ್ ಇದೆ, ಪ್ಲ್ಯಾಂಟ್ಸ್ ಎಲ್ಲಿ ಬರುತ್ತೆ ಅಲ್ಲಿ ಮಾತ್ರ ಈ ಒಂದು ನಾಸಲ್ಸ್ ಓಪನ್ ಆಗುತ್ತೆ, ಬೇರೆ ಬೇರೆ ಕಡೆ ಅನ್ನೆಸೆಸರಿ ಸ್ಪ್ರೇ ಆಗೋದಿಲ್ಲ. ನೋಡಿ ನೋಡಿ Sir, ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಸರ್, ಸದ್ಯಕ್ಕೆ ಇದುವರೆಗೂ ನಾವು ಪ್ರೈಸ್ ಎಲ್ಲೂ ಡಿಕ್ಲೇರ್ ನಾವು ಕೊಟ್ಟಿಲ್ಲ.
ಓಕೆ
ಸೊ ಏನಕ್ಕಂತಂದ್ರೆ ಕಂಪನಿ ಸ್ಟಾರ್ಟ್ಅಪ್. ಸೊ ಈಗ ಏನಾಗಿದೆ, ರೈತರಿಗೆಲ್ಲ ಒಂದು ರೆಂಟೆಡ್ ಬೇಸ್ ಕೊಟ್ಟಿದ್ವಿ.
ಓಕೆ ಓಕೆ ಅಂದರೆ ಟ್ರಯಲ್ ನಡೀತಾ ಇದೆ ಇನ್ನು ಸರ್.
ಸೊ ಆ ರೆಂಟ್ ಅದು ಹೆಂಗಂದ್ರೆ ಎಕ್ಸಾಕ್ಟ್ಲಿ.
ಓಕೆ
ಸೊ ಅದು ಹೆಂಗೆ ಅವರೆಲ್ಲ ರೈತರು ಹೆಂಗೆ ಯೂಸ್ ಮಾಡ್ತಾರೆ, ಅದ್ರ ಅದಾದ್ಮೇಲೆ ಮ್ಯಾನುಫ್ಯಾಕ್ಚರ್ ಮಾಡೋಣ ಅಂತ.
ಓಕೆ ಓಕೆ ಸರಿ sir, thank you, all the best.
Thank you sir.
Okay,
Thank you sir.
so ಇದು ಬಂದು ಏನು ಅಂತಂದರೆ ಒಂದು ರೋಬೋ, ಒಂದು ಸ್ಟಾರ್ಟಪ್ಸ್ ನಮ್ಮ ಬೆಂಗಳೂರದು. ಓಕೆ, ಸೊ ಮುಂದೆ ಏನು ನೋಡ್ತಿದ್ದೀವಿ ಅಂದರೆ ಬುಲ್ ಮೊಬಿಲಿಟಿ ಅಂತ. ಓಕೆ, ಇವ್ರು ಏನು ಮಾಡ್ತಾರೆ ಅಂದರೆ ಟ್ರ್ಯಾಕ್ಟರ್ಸ್ ಇರ್ಬೋದು, ಆಮೇಲೆ ಫೋರ್ಕ್ ಲಿಫ್ಟ್ ಇರ್ಬೋದು, ಎಲ್ಲ ಬಂದ್ಬಿಟ್ಟು ಇವ್ರದ್ದು ಕಂಪ್ಲೀಟ್ಲಿ ಎಲೆಕ್ಟ್ರಿಫೈಡ್, ಎಲೆಕ್ಟ್ರಿಕ್ ಇವೆಲ್ಲ. ಇದನ್ನು ಕೂಡ ಬೆಂಗಳೂರು ಕಂಪನಿನೇ. ಓಕೆ ಓಕೆ ಇದು ಬಂದು tractor ಬಂದುಬಿಟ್ಟು ಏನು ಅಂತಂದರೆ, ಇದು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ ಇನ್ನೊಂದು ವೀಡಿಯೋದಲ್ಲಿ. ಇದೇನು ಅಂತಂದರೆ ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ಇದು. ನೋಡಿ, ಇದು ಬಂದು ಕಂಟ್ರೋಲರು, ಟೈರ್ಸ್, ಇದೆಲ್ಲ ಬಂದ್ಬಿಟ್ಟು ಕಿಶನ್ ಕ್ರಾಫ್ಟ್ದು ಸ್ಟೋರ್ ಇದು. ಇದು ಬಂದ್ಬಿಟ್ಟು ವ್ಯಾಕ್ಯೂಮ್ ಕ್ಲೀನರು, ಇದು ಬಂದು ಕಂಪ್ರೆಸರು, ಇದೆಲ್ಲ ಬಂದು ಪಂಪ್ ಸೆಟ್ಗಳು ಇವೆಲ್ಲ, ಅದೆಲ್ಲ ಬುಷ್ ಕಟರ್ಸು, ಇದು ಬಂದು ಪಂಪ್ಗಳು, ಪಂಪ್ಸು. ಇಲ್ಲಿ ನೋಡಿ ಮರ ಕಟ್ ಮಾಡೋ ಮಿಷಿನ್ ನೋಡಿ, ಕಿಶನ್ ಕ್ರಾಫ್ಟದು ಮರ ಕಟ್ ಮಾಡೋ ಮಿಷಿನ್, ಬ್ಲೋವರ್ಸು ಎಲ್ಲ ಇದೆ ನೋಡಿ. ಏನಿದೆ ಏನಿಲ್ಲ ಅಂತ ಇಲ್ಲ. ಇದೆಲ್ಲ ಬಂದ್ಬಿಟ್ಟು ವೆಲ್ಡಿಂಗ್ ಮಿಷಿನ್ಸು, ಕಟ್ ಮಾಡೋ ಮಿಷಿನ್ಸು ಎಲ್ಲ ಇದೆ, ತುಂಬ ಇದೆ. ಸೊ ಇದಿಷ್ಟು ಬಂದ್ಬಿಟ್ಟು ಕಿಶನ್ ಕ್ರಾಫ್ಟ್ ಸ್ಟೋರ್ದು ಒಂದು ಸಣ್ಣ ಡೀಟೇಲ್ಸು. ಮುಂದೆ ಏನಿದೆ ಅಂತಂದರೆ ಏಸ್ ಟ್ರ್ಯಾಕ್ಟರ್ಸ್ ಅಂತ ಕೇಳಿದ್ರಾ? ಫಾರ್ ಎಕ್ಸಾಂಪಲ್ ಏಸ್ ಕ್ರೇನ್ ಇರ್ಬೋದು, ಆ ಥರ ಮಿಷಿನರಿದು ಏಸ್ tractor ಅಂತ ಬರುತ್ತೆ, ಅದರದ್ದು ಸ್ಟೋರು ಮುಂದೆ ಇರೋದು ನೋಡಿ. ಇದು ಇದೆ ನೋಡಿ, ಇದು ಬಂದ್ಬಿಟ್ಟು ಏಸುದು ಪ್ರಾಡಕ್ಟ್, ಇದು ಏಸುದು tractor D I sixty five ಅಂತ. ನನ್ನ ಪ್ರಕಾರ ಮೋಸ್ಟ್ಲಿ ಇದು ಒಂದು ಫಿಫ್ಟಿ ಎಚ್ ಪಿ tractor ಇರಬಹುದು ಅಂದ್ಕೊಂಡಿದ್ದೀನಿ, ನನಗೆ ಅದು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನೋಡಿ ಇಂಜಿನ್ ಈ ಥರ ಇದೆ, ಬಾಸ್ಟದು ಪಂಪ್ ಇದೆ. ಓಕೆ, ಸೊ ಏಸ್ ಅಂದರೆ ಒಳ್ಳೆ ಕಂಪನಿನೇ, ನೀವು ನೋಡಿರ್ಬೋದು. ಏಸ್ದು ಜೆ ಸಿ ಬಿಸ್ ಬರುತ್ತೆ, ಏಸ್ದು ಕ್ರೈನ್ಸ್ ಬರುತ್ತೆ. ಹಾಂ, ಆ ಒಂದು ಕಂಪನಿಗೆ ರಿಲೇಟ್ ಅವ್ರದ್ದೇ ಪ್ರಾಡಕ್ಟ್ ಇದು ಬಂದು. ಓಕೆ, ಸೊ ಇದು ಸೊ ಇದು ಬಂದ್ಬಿಟ್ಟು ಅವ್ರದ್ದು ಸಣ್ಣ ಒಂದು ಸಣ್ಣ tractor, ತುಂಬ ಸ್ಟೈಲಿಶ್ ಆಗಿದೆ, ತುಂಬ ಯೂನಿಕ್ ಆಗಿದೆ ನೋಡಿ. ಪ್ರೊಜೆಕ್ಟರ್ ಲ್ಯಾಂಪ್ ಇದೆ, ಮೇಯ್ನಾಗಿ ಪ್ರೊಜೆಕ್ಟರ್ ಲ್ಯಾಂಪ್ ಇದೆ, ಮತ್ತು ಟೈರ್ಸ್ ಸಹ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ವೀರ್ ತ್ರೀ ತೌಸಂಡ್ ಅಂತ ಈ ಒಂದು ಮಾಡೆಲ್ ಹೆಸರು.
ಇದು ಬಂದುಬಿಟ್ಟು ರೇಯರ್ ಸೈಡಿಂದ ಈ ಥರ ಕಾಣುತ್ತೆ. ಓಕೆ, ವೈಡ್ ಇಂಜುರಿ ಸರ್. ಎಷ್ಟು ಎಚ್ ಪಿ ಸರ್ ಇದು?
Twenty six
So mini tractor twenty six H P.
mini
ತುಂಬ ಸ್ಟೈಲಿಶ್ ಆಗಿದೆ ಸರ್. ಅದಕ್ಕೆ
ಸರ್, ಇದು ಎಕ್ಸ್ಪೋರ್ಟ್ ಮಾಡೋದು.
ಅಂದರೆ ಇದು ಇಂಡಿಯಾದಲ್ಲಿ
ಅಂದರೆ ಇದು ಇದು ನಮ್ಮದು ಗಾಲ್ಫು ಇದರಲ್ಲಿ ಗ್ರಾಸ್ ಕಟಿಂಗಿಗೆ ಇದು ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು.
ಹಾಂ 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 ಹಾಂ
ಇಂಡಿಯನ್ ಮಾಡಲಲ್ಲಿ ಈ ಥರ ವೀಲ್ ಈ ಥರ ಬಟನ್.
ಈ ಥರ ವೀಲ್ ಮಾತ್ರ ಚೇಂಜ್. ಓಕೆ ಓಕೆ ಓಕೆ, ಅರ್ಥ ಆಯಿತು.
ಹ್ಞೂ
ನಾನು ಅದೇ ನೋಡಿದೆ, ಏನಕ್ಕೆ ಇದು ಯೂನಿಕ್ ಆಗಿದೆ ಅಲ್ಲ ಟೈರ್ ಅಂತ ಯೋಚನೆ ಮಾಡಿದೆ.
ಹ್ಞೂ ಹಾಂ, ಇದು ಗ್ರಾಸ್ ಕಟಿಂಗಿಗೆ ಸಲುವಾಗಿ ಅದು ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡೋದು.
ಎಕ್ಸ್ಪೋರ್ಟ್ ಆಗುವಂಥ. ಓಕೆ ಓಕೆ, ಹೌದು, ಅಲ್ಲಿ ಗಾಲ್ಫ್ ಕೋರ್ಸ್ನೆಲ್ಲ ಹಾಳು ಮಾಡೋಕ್ಕತ್ತೆ ಈ ಥರ ಟೈರ್ ಇದ್ದರೆ.
ಹಾಂ, ಅದೆಲ್ಲ ಈ ಥರ ನಡೆಯಲ್ಲ.
Okay sir, Veer three thousand four wheel drive tractor ದು ಹೆಚ್ ಪಿ ಬಂದು ಟ್ವೆಂಟಿ ಸಿಕ್ಸ್, ಬೋರ್ ಟ್ರೋಕ್ ಬಂದು ಸೆವೆಂಟಿ ಏಯ್ಟ್, ಮ್ಯಾಕ್ಸ್ ಟಾರ್ಕ್ ಬಂದುಬಿಟ್ಟು ಸೆವೆಂಟಿ ಸಿಕ್ಸ್ ಪಾಯಿಂಟ್ ತ್ರೀ, ಅದು ಟೂ ತೌಸಂಡ್ ಆರ್ ಪಿ ಎಮ್ಮಲ್ಲಿ. ಹಾಗೆ ಹೈಡ್ರೋಲಿಕ್ಸ್ ಕೆಪಾಸಿಟಿ ಬಂದು ಏಯ್ಟ್ ಹಂಡ್ರೆಡ್ ಕೆ ಜಿ ಇದೆ. Transmission slide mesh, sliding mesh, ಆಮೇಲೆ ಸ್ಟೇರಿಂಗ್ ಬಂದು ಪವರ್ ಸ್ಟೇರಿಂಗ್ ಇದೆ. ಸೊ ಇದಿಷ್ಟು ಬಂದು ಈ ಒಂದು ಸಣ್ಣ tractor ದು ಡೀಟೇಲ್ಸು ಒಂದು ಇಮಿಡಿಯೇಟಾಗಿ ಕೊಡಬೇಕು ಅಂದರೆ. ಹಾಗೆಯೇ ಈ ಒಂದು tractor D I five fifty N G four wheel drive ಅಂತ ಇದೆ ನೋಡಿ. Three cylinder direct injection water cooled, ಅಂದರೆ ಡಿ ಐ ಇಂಜಿನ್ ಇದು. ಲಿಕ್ವಿಡ್ ಕೂಲ್ಡ್, ಹೆಚ್ ಪಿ ಬಂದು ಫಿಫ್ಟಿ ಇದೆ, ಕೆಪಾಸಿಟಿ ಬಂದುಬಿಟ್ಟು ತ್ರೀ ತೌಸಂಡ್ ಸಿ ಸಿ ಇದೆ. ಎಲ್ಲ ಹೈಡ್ರೋಲಿಕ್ಸ್ ಎಲ್ಲ ಆಟೋಮೆಟಿಕ್ ಡೆಪ್ತ್ ಎಲ್ಲ ಇದೆ, ಲೈವ್ ಹೈಡ್ರೋಲಿಕ್ಸು, ಮಿಕ್ಸ್ ಮೋಡು, ಹೈಟೆಕ್ ಆಗೇ ಇದೆ ಈ ಒಂದು tractor ಕೂಡ. ನೋಡ್ಬೋದು, tractor ತೆಗೆಯೋರು ಯಾರು ಇದ್ದರೆ ಈ ಒಂದು ಬ್ರ್ಯಾಂಡ್ ಸಹ ಇದೆ, ಮನಸ್ಸಲ್ಲಿ ಇಟ್ಕೊಳ್ಳಿ. ಎಲ್ಲ ಏನು ಅಂತಂದರೆ ಒಂದು ಸತಿ ಟೆಸ್ಟ್ ಡ್ರೈವ್ ಮಾಡಿ ನೋಡಿ ತಗೋಬೋದು. ಅದೇ ಥರ. ಸೊ ನೋಡಿದ್ರಲ್ಲ ಗೆಳೆಯರೆ, ಇದಿಷ್ಟು ಬಂದು ಅಗ್ರಿಮೆಕ್ ಇಂಡಿಯಾ exhibition ಏನಿದೆ ಜಿ ಕೆ ವಿ ಕೆಲಿ ಜಿ ಕೆ ವಿ ಕೆದು ಇವೆಂಟ್ ಇದು. ಸೊ ನನ್ನ ಕಡೆಯಿಂದ ಇರೋ ಸಣ್ಣ ವಿಡಿಯೋ. ಸೊ ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you ಗೆಳೆಯರೆ, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.